ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಸಂಸ್ಕೃತಿ ಉತ್ಸವ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಮಹಾಶಿವಯೋಗಿಗಳವರ 50ನೇ ಸ್ವರ್ಣ ಮಹೋತ್ಸವ ನಿಮಿತ್ಯ 29ನೇ ತಾರೀಕು ಸೋಮವಾರ ದಿವಸ ಹುಲಸೂರಿನಲ್ಲಿ ಆಯೋಜಿಸಿರುವ ಭವ್ಯ ದಿವ್ಯ ಮೆರವಣಿಗೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಸರ್ವರಿಗೂ ಆಮಂತ್ರಿಸುತ್ತಿದ್ದೇವೆ. ಶರಣ ಸಂಸ್ಕೃತಿ ಉತ್ಸವ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಮಹಾಶಿವಯೋಗಿಗಳವರ 50ನೇ ಸ್ವರ್ಣ ಮಹೋತ್ಸವ ಡಿಸೆಂಬರ್ 29, 30, 31ರಂದು 3 ದಿನಗಳ ಕಾಲ ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠ ಹುಲಸೂರಿನಲ್ಲಿ ಭವ್ಯ ದಿವ್ಯ ಕಾರ್ಯಕ್ರಮ ನಡೆಯಲಿದೆ. ಪೂಜ್ಯರ ಸ್ವರ್ಣ ಮಹೋತ್ಸವದ ನಿಮಿತ್ತವಾಗಿ ಆಯೋಜಿಸಿರುವ ಭವ್ಯ ಮೆರವಣಿಗೆ 29ನೇ ತಾರೀಕು ಸೋಮವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಈ ಭವ್ಯ ಮೆರವಣಿಗೆ ನಡೆಯಲಿದೆ. ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಮಹಾಶಿವಯೋಗಿಗಳವರ ಮೂರ್ತಿಯ ಜೊತೆಗೆ ವಚನ ಸಾಹಿತ್ಯ, ವಿಶ್ವಗುರು ಬಸವಣ್ಣನವರ ಭಾವಚಿತ್ರ, ವಿಶೇಷ ಅಲಂಕೃತ ರಥದಲ್ಲಿ ಪೂಜ್ಯ ಗುರುಗಳವರ ಮೂರ್ತಿಯ, ಬಸವಣ್ಣನವರ ವಚನ ಸಾಹಿತ್ಯದ ಎಲ್ಲ ಭವ್ಯ ಮೆರವಣಿಗೆ ನಡೆಯಲಿದ್ದು, ಮೆರವಣಿಗೆಯು ಶ್ರೀ ಗುರು ಬಸವೇಶ್ವರ ಶಿಕ್ಷಣ ಸಂಸ್ಥೆ ಶಾಲಾ ಆವರಣದಿಂದ ಮೆರವಣಿಗೆ ಆರಂಭಗೊಳ್ಳಲಿದೆ. ಅದಕ್ಕಿಂತ ಮುಂಚಿತವಾಗಿ ಶಟಸ್ಥಳ ಧ್ವಜಾರೋಹಣದ ಬಳಿಕ ಈ ಭವ್ಯ ಮೆರವಣಿಗೆ ಪ್ರಾರಂಭಗೊಳ್ಳಲಿದ್ದು, ಪೂಜ್ಯರು, ಗಣ್ಯರು ಹಲವರು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ, ಈ ಬಾರಿಯ ಭವ್ಯ ಮೆರವಣಿಗೆಯಲ್ಲಿ ವಿಶೇಷ ಅಲಂಕೃತ ರಥದಲ್ಲಿ ಪೂಜ್ಯ ಗುರುಗಳ ಮೂರ್ತಿಯ ಮೆರವಣಿಗೆ ಕೂಡ ನಡೆಯಲಿದೆ. ಅದಲ್ಲದೇನೆ ಈ ಮೆರವಣಿಗೆಯ ಮೆರುಗನ್ನ ಹೆಚ್ಚಿಸಲಿಕ್ಕೆ ಮೆರವಣಿಗೆಯಲ್ಲಿ ವಾರಣಾಸಿಯ ಶಿವಶಂಭೋ ನೃತ್ಯ ತಂಡದವರು, ಅತ್ಯಂತ ಖ್ಯಾತ ಕಲಾವಿದರುಗಳು ಆಗಮಿಸ್ತಾ ಇದ್ದಾರೆ. ಮಹಾರಾಷ್ಟ್ರದ ಪಾರಂಪರಿಕ ಡೋಲು ತಾಶದವರು ಆಗಮಿಸ್ತಾ ಇದ್ದಾರೆ. ವಿಜಯಪುರದ ಗೊಂಬೆ ನೃತ್ಯ ಇದು ಅತ್ಯಂತ ಆಕರ್ಷಣೀಯವಾಗಿರಲಿದೆ. ಡೊಳ್ಳು ಕುಣಿತ ಹಾಗೂ ವಿವಿಧ ಭಜನಾ ತಂಡಗಳು ಭಾಗವಹಿಸಿ ಮೆರವಣಿಗೆಯ ಮೆರುಗನ್ನ ಹೆಚ್ಚಿಸಲಿದ್ದಾರೆ. ಇಂತಹ ಭವ್ಯ ದಿವ್ಯ ಮೆರವಣಿಗೆಯನ್ನ ಕಣ್ತುಂಬಿಕೊಳ್ಳಿಕ್ಕೆ ತಾವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಪಾಲ್ಗೊಳ್ಳುವಂತೆ ಸಮಸ್ತ ಹುಲಸೂರಿನ ಹಾಗೂ ಎಲ್ಲ ಶರಣ ತಂದೆ ತಾಯಂದ್ರಲ್ಲಿ, ಸದ್ಭಕ್ತರಲ್ಲಿ ಎಲ್ಲರಲ್ಲಿಯೂ ವಿನಂತಿಸುತ್ತಿದ್ದೇವೆ. ಮೆರವಣಿಗೆಯು ಶ್ರೀ ಗುರು ಬಸವೇಶ್ವರ ಶಿಕ್ಷಣ ಸಂಸ್ಥೆ ಶಾಲಾ ಆವರಣದಿಂದ ಆರಂಭಗೊಂಡು ಬಸವನಕಟ್ಟಿ, ಅದೇ ರೀತಿ ರಘೋಬ ಶಾಲೆ ಎದುರುಗಡೆಯಿಂದ ಗಾಂಧಿ ವೃತ್ತ, ಲಕ್ಷ್ಮೀ ಚೌಕ್, ಲದ್ದಿ ಸೋಮಣ್ಣ ದೇವಸ್ಥಾನ ಮುಂಭಾಗದಿಂದ ಅಲ್ಲಮ ಪ್ರಭುಗಳ ಶೂನ್ಯಪೀಠದವರೆಗೆ ಮೆರವಣಿಗೆ ಸಾಗಿ ಮತ್ತೆ ಮರಳಿ ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದವರೆಗೆ ಈ ಮೆರವಣಿಗೆ ನಡೆಯಲಿದೆ. 29ನೇ ತಾರೀಕು ಸೋಮವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಹುಲಸೂರಿನಲ್ಲಿ ನಡೀತಾ ಇರುವ ಭವ್ಯ ಮೆರವಣಿಗೆಯಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಅನೇಕ ಕಲಾ ತಂಡದವರ ಕಲೆಯನ್ನ ವೀಕ್ಷಿಸಲಿಕ್ಕೆ ವಿಶೇಷವಾಗಿ ವಾರಣಾಸಿಯ ಶಿವಶಂಭೋ ನೃತ್ಯ ತಂಡ, ಪಾರಂಪರಿಕ ಡೊಳ್ಳು ತಾಶ ಮಹಾರಾಷ್ಟ್ರ, ವಿಜಯಪುರದ ಗೊಂಬೆ ನೃತ್ಯ ಸೇರಿದಂತೆ ಅನೇಕ ಕಲಾವಿದರು, ಕಲಾ ತಂಡಗಳು ಬರ್ತಾ ಇದ್ದಾರೆ. ತಾವು ಬನ್ನಿ, ತಮ್ಮವರನ್ನ ಕರೆತಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಿ. ಜೊತೆಗೆ 29, 30, 31 3 ದಿನ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಉಪಸ್ಥಿತರಿರಬೇಕಾಗಿ ಸರ್ವರಿಗೂ ಆಮಂತ್ರಿಸುತ್ತಿದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.